Audio Jungle.
ರಾಜ್ಯದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವ M R W, V R W, U R W ಇಪ್ಪತ್ತೊಂದನೇ ನಾಲ್ಕು ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಶ್ರೀರಂಗಪಟ್ಟಣ ದೇವಸ್ಥಾನದಲ್ಲಿ ಶ್ರೀರಂಗಸ್ವಾಮಿ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಪುನಸ್ಕಾರ ಮಾಡಿ ಅಲ್ಲಿಂದ ನಾವು ಪಾದಯಾತ್ರೆಯನ್ನು ಹೂಡಿರ್ತೇವೆ. ಈ ಪಾದಯಾತ್ರೆ ಮುಖಾಂತರ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ನಮ್ಮ ಕಷ್ಟ ಸುಖಗಳೆಲ್ಲವೂ ನಾವು ಪಾದಯಾತ್ರೆ ಮುಖಾಂತರ ಬಂದಿರ್ತೀವಿ ನೋಡಿ. ಮೂರು ದಿನ ಪಾದಯಾತ್ರೆ ಮಾಡಿದ್ರು ಕೂಡ ರಾಜ್ಯ ಸರ್ಕಾರದ ಯಾವ ಪ್ರತಿನಿಧಿಗಳು ನಮ್ಮ ಕಷ್ಟ ದುಮ್ಮಾನಗಳನ್ನು ನೋಡಕ್ಕೆ ಬಂದಿಲ್ಲ ನೋಡಿ. ಮೂರು ದಿನ ಪಾದಯಾತ್ರೆ ಮಾಡಿ ವಿಕಲಚೇತನರು ನೋಡಿ, ಕಾಲಿಲ್ಲ, ಕೈ ಇಲ್ಲ, ಕಣ್ಣಿಲ್ಲ, ಕಿವಿ ಕೇಳದ ವಿಕಲಚೇತನರು ಇಪ್ಪತ್ತೈದು ಕಿಲೋಮೀಟರ್ ದೂರ ಪಾದಯಾತ್ರೆ ಮಾಡಿ ನಾವು ಇಪ್ಪತ್ತ ನಾಲ್ಕನೇ ತಾರೀಕಲ್ಲಿ ಧರಣಿ ಕೂತಿದ್ದೀವಿ, ಉಪವಾಸ ಸತ್ಯಾಗ್ರಹ ಕೂತಿದ್ದೀವಿ ನೋಡಿ. ಈ ಉಪವಾಸ ಸತ್ಯಾಗ್ರಹವನ್ನು ಕೂಡ ಯಾರು ಕೂಡ ನಮ್ಮನ್ನು ಜನಪ್ರತಿನಿಧಿಗಳು ಯಾರು ನಮ್ಮನ್ನು ಕೇಳುತ್ತಿಲ್ಲ. ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, what is the meaning of Ambedkar sir constitution? ಸಂವಿಧಾನ ಅದೇನ್ರಿ? ಸಂವಿಧಾನ ಅದೇನು? ನೀವು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಮ್ಗೆ ನೀವು ಭರವಸೆ ಕೊಟ್ಟಿದ್ದೀರಿ. ಏನಂತ ಭರವಸೆ ಕೊಟ್ಟಿದ್ದೀರಿ? ನೀವು ನಮ್ಮ ಸರ್ಕಾರಕ್ಕೆ ಆಶೀರ್ವಾದ ಮಾಡಿ ನಮ್ಮನ್ನು ಮುಖ್ಯಮಂತ್ರಿ ಮಾಡಿ, ನಾನು ಮುಖ್ಯಮಂತ್ರಿ ಆದ ಪ್ರಥಮ ವರ್ಷದಲ್ಲೇ ನಿಮ್ಮನ್ನು ಸರ್ಕಾರಿ ನೌಕರರನ್ನು ಪರಿಗಣನೆ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರಲ್ಲ, ಎಲ್ಲಾಗಿದೆ? ಏನ್ ಮಾಡ್ತಿದ್ದೀರಾ? ಒಂದು ವರ್ಷ ತುಂಬಿ ಎರಡು ವರ್ಷ ಚಾಲ್ತಿಯಲ್ಲಿದ್ದ ಸರ್ಕಾರ ನಮ್ಮ ಕಷ್ಟ ಸುಖಗಳ ಸ್ಪಂದನೆ ಮಾಡ್ತೀರಾ ನೋಡಿ. ನಿಮ್ಮ ಸರ್ಕಾರ ಎರಡು ವರ್ಷ ತುಂಬಿದೆ ನೋಡಿ. ಎರಡು ವರ್ಷದಿಂದ ಬೆಳಗಾಮಲ್ಲಿ ಧರಣಿ ಮಾಡಿದ್ದೀವಿ, ಫ್ರೀಡಂ ಪಾರ್ಕಲ್ಲಿ ಮೂರು ಮೂರು ದಿನ ಧರಣಿ ಮಾಡಿದ್ದೀವಿ. ಅಲ್ಲೂ ಕೂಡ ಸುಳ್ಳು ಭರವಸೆಗಳನ್ನು ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀರಲ್ಲ, ನಿಮ್ಮ ಕಣ್ಣಿಗೆ ವಿಕಲಚೇತನರು ಕಾಣ್ತಾ ಇಲ್ವಾ? ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳೇ, ರಾಜ್ಯದ ದೊರೆಗಳಾದ ಮುಖ್ಯಮಂತ್ರಿಗಳೇ, ನಿಮ್ಮ ಕಣ್ಣಿಗೆ ವಿಕಲಚೇತನರು ಕಾಣ್ತಾ ಇಲ್ವಾ? ಆ ಹೇಳಿ. ಈ ದಿನ ಎಲ್ಲರಿಗೂ ನೀವು ಕನಿಷ್ಠ ವೇತನ ಮಾಡ್ಕೊಳ್ತಾ ಇದ್ದೀರಾ. ಸಮಾಜದ ಕಟ್ಟ ಕಡೆ ಸ್ಥಿತಿಯಲ್ಲಿರುವ ವಿಕಲಚೇತನ ಸೇವೆಯನ್ನು ಸಮಾಜದ ಕಟ್ಟ ಕಡೆ ಸ್ಥಿತಿಯಲ್ಲಿರುವ ನಾವುಗಳು ಅವ್ರ ಸೇವೆ ಮಾಡ್ತಾ ಇದ್ದೀವಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಐದು ಪರ್ಸೆಂಟ್ ಅನುದಾನವನ್ನು ಅವರ ಮನೆ ಮನೆಗೆ ಅವರ.
Audio Jungle.